ನನ್ನ ಅಣ್ಣನಿಗೆ ಹಣ ಕೊಡು ಅಂದ್ರೆ ಕೊಡಲಿಲ್ಲ. ನನಗೆ ಸರಾಯಿ ಕುಡಿಯಲು ಹಣವಿಲ್ಲದಿದ್ದರೆ ಇದ್ದ ಆಸ್ತಿ ಪಾಸ್ತಿ ಮಾರುವುದಕ್ಕೂ ಹಿಂಜರಿಯೋದಿಲ್ಲ. ಯಾಕಂದ್ರೆ ನಾನು ಯಾವಾಗಲೂ ಖುಷಿಯಾಗಿ ಸರಾಯಿ ಕುಡಿಯುತ್ತಿರಬೇಕು. ಓ ನಮಸ್ಕಾರ ಶ್ರೀಮಂತ ದೇವೇಗೌಡರಿಗೆ.
ನಮಸ್ಕಾರ ಚಂದ್ರಕಾಂತ್. ಏನು ಬೆಳಿಗ್ಗೆ ಬೆಳಿಗ್ಗೆನೆ ಕುಡಿಯುತ್ತ ಇತ್ತ ಕಡೆ ಆಗಮನ?
ಸಾವುಕಾರ್ರಿ, ಕುಡಿಯುವುದಕ್ಕೆ ಸಮಯ ಸಂದರ್ಭ ಬೇಕಾಗಿಲ್ಲ. ಮನುಷ್ಯ ಯಾವಾಗ ಬೇಕಾವಾಗ ಕುಡಿಯುತ್ತಾ ಎಂಜಾಯ್ ಮಾಡಬೇಕು. ಏನಿದೆ ಈ ಜೀವನದಲ್ಲಿ?
ಹೌದು ಚಂದ್ರಕಾಂತ್, ನೀನು ಹೇಳುವುದು ಸರಿಯಾಗಿದೆ. ಕುಡಿಯೋದಕ್ಕೆ ಸಮಯ ಬೇಕಾಗಿಲ್ಲ. ಆ ಇತ್ತ ಕಡೆ ಬಂದ ವಿಷಯ
ಸಾವುಕಾರ್ರೆ, ನನಗೆ ಸರಾಯಿ ಕುಡಿಯಲು ನನ್ನ ಹತ್ರ ಹಣವಿಲ್ಲ. ನನಗೆ ಹತ್ತು ಸಾವಿರ ಹಣ ಬೇಕಾಗಿದೆ.
ಏನು? ಹತ್ತು ಸಾವಿರ ಹಣ ಬೇಕೆ? ಕಾಜಿ ಕೈಯಲ್ಲಿ ಕಚೇರಿ ಕೊಡೋದು, ಕುಡುಕರ ಕೈಯಲ್ಲಿ ಹಣ ಕೊಡೋದು ಯೋಗ್ಯವಲ್ಲ.
ಸಾವುಕಾರ್ರಿ, ನೀವೇನು ಹಂಗೆ ಕೊಡಬೇಡ್ರಿ, ತೆಗೆದುಕೊಳ್ಳಿ ಇದನ್ನು.
ಚಂದ್ರಕಾಂತ್, ಏನಿದು? ಯಾವ ಪೇಪರ್ ಇದು?
ಸಾವುಕಾರ್ರಿ, ನೀವು ನನಗೆ ಹಣ ಸಾಲ ಅಂತ ಕೊಡ್ರಿ. ಈ ಪೇಪರ್ ನಮ್ಮ ಹೊಲದ ಆಸ್ತಿ ಪತ್ರ ಇಟ್ಕೊಂಡು ಹಣ ಕೊಟ್ಟರೆ ಸಾಕು.
ರೋಗಿ ಬಯಸಿದ್ದು ಹಾಲನ್ನೇ, ಡಾಕ್ಟರ್ ಹೇಳಿದ್ದು ಹಾಲನ್ನೇ. ಸರಿಯಾಗಿದೆ. ಇವನಿಗೆ ಅಲ್ಪ ಸ್ವಲ್ಪ ಹಣವನ್ನು ಕೊಟ್ಟು ಈ ಆಸ್ತಿ ಎಲ್ಲ ನನ್ನ ಹೆಸರಿನಲ್ಲಿ ಮಾಡಿಕೊಳ್ಳುತ್ತೇನೆ. <laughs> ಏ ಚಂದ್ರಕಾಂತ್, ಒಂದು ವೇಳೆ ನಿಮ್ಮಣ್ಣ ರಾಮನ ಬಂದು ತಕರಾರು ಮಾಡಿದ್ದರೆ?
ಸಾವುಕಾರ್ರಿ, ನೀವೇನ್ ಚಿಂತೆ ಮಾಡಬೇಡ್ರಿ. ನನಗೀಗ ಸರಾಯಿ ಬೇಕಾಗಿದೆ. ಇದ್ರೆ ಕುಡಿ, ಕುಡಿದು ಮಾತನಾಡ್ತೀನಿ.
ಓಹೋ, ಇವನಿಗೆ ಸರಿಯಾಗಿ ನಿಶೆ ಆಗೋವರೆಗೂ ಕುಡಿಸಿ ನಂತರ ಈ ಪೇಪರ್ ಮೇಲೆ ಸಹಿ ಹಾಕಿಸಿಕೊಂಡರೆ ಈ ಆಸ್ತಿಯೆಲ್ಲ ನನ್ನ ಹೆಸರಿನಲ್ಲಿ ಆಗುತ್ತದೆ.
<laughs> ಬಟ್ಟಂಗಿ, ಆ ಟೇಬಲ್ ಮೇಲಿನ ಬಾಟಲಿಯನ್ನು ತೆಗೆದುಕೊಂಡು ಕೊಡೋ ಇವರಿಗೆ ಚೆನ್ನಾಗಿ ಕುಡಿಯಲಿ.
ಆತು ಸೌಕರ್ಯ. ಇಲ್ಲಿ ಕುಳಿತಿರುವವರು ಯಾರು?
ಓ, ಅವರು ನನ್ನ ಪಾರ್ಟ್ನರ್ ಅಗ್ನಿರಾಜ ಅಂತ.
ಹಲೋ ಮಿಸ್ಟರ್ ಚಂದ್ರಕಾಂತ್, ನಮಸ್ಕಾರ.
ನಮಸ್ಕಾರ ಅಗ್ನಿರಾಜ್. ಏನ್ ಮುಂದೆ ನಾವಿಬ್ರು ಸ್ನೇಹಿತರು.
ಆ ಇನ್ನು ಮುಂದೆ ನಾವು ಆತ್ಮೀಯ ಗೆಳೆಯರು.
ಚಂದ್ರಕಾಂತ್, ಈ ರಮ್ಮನ್ನು ಕುಳಿತುಕೊಂಡು ಕೊಡಿ.
ನನಗೆ ಅರ್ಜೆಂಟ್ ಒಂದು ಕೆಲಸ ಇದೆ, ನಾನಿನ್ನು ಹೋಗಿ ಬರಲೇ?
ಆಯ್ತು. <laughs> ಇವನಾಸ್ತಿಗೆ ಈ ದೇವೇಗೌಡನೇ ಮಹಾರಾಜ. <laughs> ಬಟ್ಟಂಗಿ.